ಅವರು ಸಂಚರಿಸುತ್ತಿದ್ದ ನಾಡು ಸಂಚರಿಸುತ್ತಿದ್ದ ಸಮಯವಾದ ಬೇಸಿಗೆಯಷ್ಟೇ ದಯಾಶೂನ್ಯವಾಗಿತ್ತು. ಹಗಲು ನೆಲದ ಮೇಲೆ ಕಾಲು ಇರಿಸುವುದಕ್ಕಿಲ್ಲ, ತುಂಬು ಉರಿಬಿಸಿಲು. ಮೇಲೆ ಬಾನಲ್ಲಿ ತೂಗುಯ್ಯಾಲೆಗಳಂತೆ ತೂರಾಡುವ ಬೆಳ್ಮುಗಿಲುಗಳು. ದಿನವೆಲ್ಲ ಬೆವರಿನಲ್ಲಿ ಸ್ನಾನ. ರಾತ್ರಿಯೋ ಅದೂ ಹಗಲಿನಂತೆಯೇ. ಬಿಸಿಲ ಝಳವಿಲ್ಲದಿದ್ದರೂ ಗಾಳಿಯ ಸುಳಿದಾಟವಿಲ್ಲದೆ ಸೆಕೆ, ಸೆಕೆ, ಸೆಕೆ ಎಂಬ ಒಂದೇ ರಾಗ. ಯಾವತ್ತು ಜೀವಿಗಳು ಹವೆಯ ತಾಪದಿಂದ ಬೆಂದಿದ್ದುವು. ನೀರಡಿಕೆಯಿಂದ ದಣಿವಿನಿಂದ ಎಂದು ಮಳೆ ಬಂದೀತು, ಈ ನೆಲ ಎಂದು ಹಸಿರನ್ನು ಕಂಡೀತು ಎಂಬ ಹಾತೊರೆಯುವಿಕೆಯೇ. ಹೊಲದಲ್ಲಿ ಬಿತ್ತಿದ ಭತ್ತದ ಬೀಜಗಳು ಹಾ ಎಂದು ದಣಿದು ನೀರಡಿಸಿ ಬಿದ್ದಿದ್ವು. ಈಗಾಗಲೇ ಮೊಳೆತ ಕೆಲವೊಂದು ಅಗೆಗಳ ಹಸುರು ಕಂದಿಹೋಗಿತ್ತು. ಈ ಬೇಸಿಗೆಯಲ್ಲಿ ಗಿಡಗಳಿಗೂ ದಣಿವು, ಅವುಗಳ ಆಸರೆ ಹೊಂದಿದ ಹಸು ಹಕ್ಕಿಗಳಿಗೂ ದಣಿವೆ. ಹಗಲಿನ ಬೇಗೆಗೆ ಮರದ ಆ ದೂರದಿಂದ ಈ ದೂರದಿಂದ ಕೋಗಿಲೆಗಳ ನಿರಾಶೆಯ ಕುಹೂರವ. ಕಾಡು ಪಾರಿವಾಳ ತನ್ನ ಬಾರದ ಇನಿಯನಿಗಾಗಿ ದಿನವೆಲ್ಲ ಕುಟುರು ಕೂಗುತ್ತಿದೆ. ಪಕ್ಷಿ ರಾಜ್ಯದ ಸವಿಗಾನದ ಸೊಲ್ಲು ಅಡಗಿದೆ. ಈಗಷ್ಟೇ ವಸಂತ ಋತು ಮುಗಿದಿದೆ. ಆದರೆ ಕವಿಗಳು ಹಾಡಿದ ಜೀವನದ ತುಂಬು ಚೇತನ ಕಾಣಿಸುತ್ತಿಲ್ಲ. ದಣಿದ ಹಕ್ಕಿಗಳ ಸೊಲ್ಲಿನಿಂದ ಬನದ ಯೌವನವನ್ನು ಊಹಿಸಬೇಕಷ್ಟೆ. ಇಷ್ಟೆಲ್ಲ ನಿರಾಶೆಯ ಬೇಗುದಿ. ಆದರೆ ನಾಡಿನ ಜನ ತಮ್ಮ ಹಳ್ಳಿಗಳಲ್ಲಿ, ಕಾಡು ಹಾದಿಗಳಲ್ಲಿ, ಸುಡುತ್ತಿರುವ ಬೀದಿಗಳಲ್ಲಿ ಮದುವೆ ದಿಬ್ಬಣಗಳನ್ನು ಹೊರಡಿಸಿ ಕಾಲವನ್ನು ಮೂದಲಿಸುತ್ತಿದ್ದಾರೆ. ಜನ ದಾರಿಯುದ್ದಕ್ಕೂ ಅರವಟ್ಟಿಗೆಯ ನೀರಿಂದ ತಣಿದು ಯಾರದೋ ಮದುವೆಯ ಸಲುವಾಗಿ ತಾವು ಪೆಂಪುಗೊಂಡು ಸಾಗುತ್ತಿದ್ದಾರೆ. ಗೀತಬಾಹಿರವಾದ ಹಳ್ಳಿಗರ ವಾದ್ಯ ಅವರನ್ನು ಹಿಂಬಾಲಿಸುತ್ತಿದೆ. ಏಕೆ ಈ ಅವಸರ? ನಾಳಿನ ಮಳೆಗಾಲದ ಭೀತಿಯಿಂದ ಬೇಸಾಯದ ಕೆಲಸವಿದೆ. ಹಾಗೆಯೇ ಆ ಸಮಯದ ಈ ಉರಿ ಬಿಸಿಲಿನಲ್ಲಿ ನಾಳಿನ ಕಾಮದ ಕರೆಗೆ ಇಂದೇ ಹೊರಟಿದ್ದಾರೆ ಮಧುವಣಿಗರಿಗಾಗಿ. ಮಧುವಣಿಗ ಮಧುವಣಗಿತ್ತಿಯರ ಸಡಗರಕ್ಕೆ ಕಡಿಮೆ ಇಲ್ಲದಂತೆ ತಮ್ಮ ಒನಪು ವೈಯಾರಗಳನ್ನು ಮೆರೆಯಿಸಲು ಹೊರಟ ಅಣ್ಣ ತಮ್ಮಂದಿರು, ಅತ್ತಿಗೆ ನಾದಿನಿಯರು, ಅತ್ತೆ ಸೊಸೆಯರು, ನೆಂಟರಿಷ್ಟರು ಇವರ ಸಂಖ್ಯೆಯು ಧಾರಾಳವಾಗಿದೆ.
ಅಂಥ ನೂರಾರು ಸಂಭ್ರಮಗಳಲ್ಲಿ ನಾವು ಪರಿಚಯ ಮಾಡಿಕೊಳ್ಳಬೇಕಾದುದು ಕುಂದಾಪುರದಿಂದ ಹೊರಟ ಒಂದು ದಿಬ್ಬಣವನ್ನು. ಪಯಣ 5 ಹರದಾರಿಯ ಹಾಲಾಡಿ ಎಂಬ ಗ್ರಾಮಕ್ಕೆ. ಹೆಣ್ಣಿನ ಮನೆ ಇರುವುದು ಅಲ್ಲಿ. ಹಾಲಾಡಿಯ ಸಂಕಪ್ಪಯ್ಯನವರ ಹಿರಿಯ ಮಗಳಾದ ಕಮಲಾಕ್ಷಿಯನ್ನ ಕುಂದಾಪುರದ ರಾಮಪ್ಪಯ್ಯನವರ ಎರಡನೆಯ ಮಗ ಅಲ್ಲ, ದ್ವಿತೀಯ ಪುತ್ರ ಅನಂತರಾಮನಿಗೆ ತರುವುದೆಂದು ನಿಶ್ಚಯವಾಗಿದೆ. ಸರಿ, ಲಗ್ನಪತ್ರಿಕೆಯಲ್ಲಿ ಅಚ್ಚು ಹಾಕಿದಂತೆ ದೇವತಾನುಗ್ರಹದಿಂದ ಆ ಲಗ್ನ ಇಂದು ಸಂಜೆ ಗೋಧೂಳಿಯಲ್ಲಿ ಸಮಾವೇಶವಾಗಬೇಕು. ಹೆಣ್ಣಿನ ಕಡೆಯವರಿಗೇನೋ ಕುಳಿತಲ್ಲಿಂದ ದರ್ಬಾರು ನಡೆಸಿದರಾಯಿತು. ಗಂಡಿನ ಮನೆಯವರು ಹಾಗೆ ಮಾಡಬಂದೀತೆ? ದೇವತಾನುಗ್ರಹದಿಂದ ನಿಶ್ಚಯವಾದ ಲಗ್ನಕ್ಕೆ ಸಂಜೆಗೆ ಮುಂಚಿತವಾಗಿ ಸೇರಲು ಹೊತ್ತು ನೆತ್ತಿಗೇರುವ ತುಸು ಮೊದಲೇ ಅವರು ಸಕುಟುಂಬ ಪರಿವಾರ ಸಪರಿವಾರ ಸಮೇತರಾಗಿ ಹೊರಟರು. ಮನೆಯಲ್ಲಿ ಸಮಾವರ್ತನೆ ಮುಗಿಸಿ ಎಲ್ಲರಿಗೂ ಔತಣ ಬಡಿಸಿ ದೊರೆತ 4 ಬಂಡಿಗಳಲ್ಲಿ ಮದುವಣಿಗನನ್ನು ಎಳೆಯರನ್ನು ತುಂಬಿಸಿ ಉಳಿದವರನ್ನು ಅವರವರ ಕಾಲ ಮೇಲೆ ಹೊರಳಿಸಿ ಹೊರಟಿದ್ದಾರೆ. ಮದುವೆಯನ್ನು ಪ್ರೇರಿಸಿದ ಆ ದೇವರೇ ಉರಿಬಿಸಿಲನ್ನು ಅನುಗ್ರಹಿಸಿದ್ದಾರೆ. 6, 3, 9 ಮೈಲು ಸಾಗಿ ದಿಬ್ಬಣದ ಯಜಮಾನರು ತಮ್ಮ ಕಾಲ್ಬಲವನ್ನು ನಡೆಯಿಸಿಕೊಂಡು ಹುಣಸೆ ಮಕ್ಕಿಯ ಸಾಲು ಮರಗಳ ನೆರಳಲ್ಲಿ ಕುಳಿತಾಗ 3 ತಾಸು ಸರಿದಿತ್ತು. ಕಾಲಿಗೆ ಜೋಡುಳ್ಳವರ ಗತಿಯೇನೋ ಸರಿಯೇ, ಅದಿಲ್ಲದವರ ಹಿಮ್ಮಡಿಗಳು ಕಾದ ರೊಟ್ಟಿಯಂತೆ ಉಬ್ಬಿವೆ. ಅಲ್ಲಲ್ಲಿ ನೆರಳಿಂದ ನೆರಳಿಗೆ ಧೂಳು ಇಲ್ಲದ ಗಟ್ಟಿ ನೆಲಕ್ಕೆ ಜಿಗಿ ಜಿಗ್ಗಿದೇ ಪಯಣ ಬಂದಿದ್ರು. ಎಷ್ಟು ಬಿಸಿಲನ್ನು ಉಲ್ಲಂಘಿಸಿ ನಡೆದರೂ ಮೇಲಿನ ಊರಿಗೆ ಕೊಡೆಗಳು ಸಹಾಯವಾಗಲಿಲ್ಲ. ಸಾಲು ಮರಗಳ ಕೆಳಗೆ ರಾಮಪ್ಪಯ್ಯ, ಅವರ ಭಾವ ಅಂದರೆ ಮದುವಣಿಗನ ಸೋದರ ಮಾವ, ಇನ್ನಿತರ ಗೆಳೆಯರು ತಂಗಿದರು. ಸಮೀಪದ್ದೊಂದು ಮನೆಯಿಂದ ನೀರು ತಂದು ಕಾಲು ತೊಳೆದು ಬಾಯಿ ಮುಕ್ಕಳಿಸಿ ಬೆಲ್ಲ ತಿಂದು ನೀರು ಕುಡಿದರು. ಆಮೇಲೆಯೂ ಉಸ್ಸೆಂದು ಕುಳಿತ ಆ ನೋಟ ನೋಡುವಂತಿತ್ತು. ಹೊರಡುವಾಗ ರಾಮಪ್ಪಯ್ಯನಿಗಿದ್ದ ಆಟೋಪ ಅಬ್ಬರಗಳು ಎಷ್ಟು! ಈಗ ಸಂಸಾರ ಶರದಿಯಲ್ಲಿ ಈಜಲಾರದೆ ಸೋತವರಂತೆ ದಣಿದು ಕುಳಿತ ಅವರ ಚಿತ್ರ ಎಂತಹುದು! ಯಜಮಾನಿಕೆಯ ಠೀವಿ ಕಾಯುವುದಕ್ಕೇನೇ ಅವರು ಮಾತಾಡುವಂತೆ ಕಾಣುತ್ತಿತ್ತು.
ಅವರ ಉಳಿದ ಪರಿವಾರವೆಲ್ಲ ಇನ್ನೆಷ್ಟು ದೂರವಪ್ಪ, ಗೋಧೂಳಿ ಲಗ್ನವಲ್ಲದೆ ಹೋದರೆ ರಾತ್ರಿಯ ಮೇಲೆ ಪಯಣ ಮುಂದುವರಿಸಬಹುದಿತ್ತು, ಗಾಡಿಗಳಿನ್ನೂ ಬರಲಿಲ್ವೇ, ಮದುವೆಯ ಮನೆಯಲ್ಲಿ ಕೊಡೆ ಕಳೆದು ಹೋದೀತೆಂದು ಹೆದರಿ ಬಿಟ್ಟು ಬಂದು ಎಂಥ ಎಡ್ಡು ಕೆಲಸ ಮಾಡಿದೆವು ಎಂಬೀ ಬಗೆಯ ಆತ್ಮಗತಗಳಲ್ಲಿ ತಲ್ಲೀನರಾಗಿದ್ದರು. ಅವರೆಲ್ಲರಿಗಿಂತ ರಾಮಪ್ಪಯ್ಯನವರೇ ವಾಸಿ. ಅವರ ಭಾವ ಇನ್ನಷ್ಟು ವಾಸಿ. ಎರಡೆರಡು ಪಂಚೆಗಳನ್ನು ನೀರಲ್ಲಿ ಮುಳುಗಿಸಿ ಹಿಂಡಿ ಮೈ ಉಜ್ಜಿಕೊಂಡು ಅವನ್ನೇ ನಾರುಮಡಿಯಂತೆ ಉಟ್ಟುಕೊಂಡ್ರು. ಬೆವರುಂಡ ಬಟ್ಟೆಗಳನ್ನು ಬಿಸಿಲಿಗೆ ಹರವಿದ್ರು. ಅನಂತರ ವಿರಾಮವಾಗಿ ಕಾಲು ಚಾಚಿ ಮರದ ದಿಂಬೊಂದಕ್ಕೆ ಒರಗಿಕೊಂಡು ವೀಳ್ಯದ ಸಂಚಿಯನ್ನು ಬಿಡಿಸಿದರು. ಭಾವ, ಗಾಡಿಗಳು ನಮಗಿಂತಲೂ ಮೋಸ. ಈ ಬಿಸಿಲಿಗೆ ಎಂಥ ಎತ್ತಾದರೇನು, ಸೋತು ಕಂಗಾಲೇ. ಕಾಳಾವರದಲ್ಲಿದ್ದಾರೆಯೋ ಕೋಟೇಶ್ವರದಲ್ಲೋ, ಸಮಯಕ್ಕೆ ಸಮನಾಗಿ ಅವು ಹಾಲಾಡಿಯನ್ನು ಸೇರುವ ಧೈರ್ಯ ನನಗಿಲ್ಲ ಎಂದರು. ರಾಮಪ್ಪಯ್ಯ, ಕಳೆದ ವರ್ಷ ನಮ್ಮ ಗಾಣದ ಸುಬ್ಬ 300 ರೂಪಾಯಿಗೆ ಕೊಂಡ ಎತ್ತಿನ ಜತೆ ಒಂದು. ಮಾಣಿ ಕುಳಿತುಕೊಂಡ ಗಾಡಿಯದು. ಉಳಿದ ಮೂರು ಗಾಡಿಗಳು ಆ ಹದಕ್ಕೆ ಬಾರದೆ ಹೋದರೂ ಬಿಸಿಲಿಗೆ ಹೆದರುವವಲ್ಲ. ನಿತ್ಯ ಅಣೆಗುಡ್ಡೆಯಿಂದ 25 25 ಕಲ್ಲು ಹೇರಿಕೊಂಡು ಬಿಸಿಲಲ್ಲೇ ಕುಂದಾಪುರ ಪೇಟೆಗೆ ತಂದು ಹಾಕುವವು ಅವು. ಬಂದಾವು, ಇನ್ನರ್ಧ ಗಳಿಗೆಯಲ್ಲಿ ಬಂದಾವು ಎಂದರು. ದಿಬ್ಬಣದ ಯಜಮಾನರಿಗೆ ಅಂಥ ಆತ್ಮವಿಶ್ವಾಸ, ಭರವಸೆ ಇಲ್ಲದೆ ಹೋದರೆ ಇನ್ಯಾರಿಗೆ ಇರಬೇಕು? ಆದರೆ ಅವರ ಭಾವ ನಾಗಪ್ಪಯ್ಯ ಮದುವೆಗಾಗಿಯೇ ಮರವಂತೆಯಿಂದ ಬಂದವರು. ಸುಮ್ಮನೆ ಬಿಟ್ಟಾರಿಯೇ? ಮಾತು ತೆಗೆದು, ಭಾವ, ಸಮಾವರ್ತನೆಯಲ್ಲಿ ನಿಮ್ಮ ಹಿರಿಯ ಮಾಣಿಯ ಮುಖ ನೋಡಲೇ ಇಲ್ವಲ್ಲ, ಯಾಕೆ? ಅವನಿಗೆ ಈ ಹುಡುಗಿ ಪಸಂದ ಕಾಣಲಿಲ್ವೇ ಹೇಗೆ? ಆದರೂ ಮನೆಯ ಮದುವೆ ಎಂದ ಮೇಲೆ. ಅವರ ಈ ಪ್ರಶ್ನೆಗೆ ರಾಮಪ್ಪಯ್ಯನವರು ಹುಮ್ಮಸ್ಸದ ಉತ್ತರ ಕೊಡುವಂತಿರಲಿಲ್ಲ. ಅದರ ಬದಲು ನಿರುತ್ಸಾಹ ಅವರಿಗೆ. ಅವರಿಗೆ ಮೂವರು ಗಂಡು ಮಕ್ಕಳು, ಒಂದು ಹೆಣ್ಣು. ಆ ಹೆಣ್ಣು ಬಯಸಿ ಬೇಡಿದ ಭಾಗೀರಥಿ. ತೀರಾ ಕೊನೆಯವನಿಗೆ ಇನ್ನೂ 5 ವಯಸ್ಸು. ಅವನ ಮೇಲಿನವನು 8 ವರ್ಷದ ಮಾದಪ್ಪಯ್ಯ. ಅಲ್ಲಿಂದ ಅವನಿಗೆ 8 ವರ್ಷದ ಅನಂತರಾಮ. ಅವನಿಗೂ 4 ವರ್ಷಕ್ಕೆ ಹಿರಿಯ ರಾಧಾಕೃಷ್ಣ.
ನ್ಯಾಯವಾಗಿ ಜಾತಕ ತರಿಸಿಕೊಂಡು ಜತೆಗೂಡಿಸಿ ಸಂಧಾನ ನಡೆಯಿಸಿದ ಲಗ್ನ ಇಂದಿನದು. ರಾಮಪ್ಪಯ್ಯ ತಾವೇ ತಾವಾಗಿ ದೊಡ್ಡವರ ನಂಟುತನ ಬೆಳೆಸುವೆನೆಂಬ ಹುಮ್ಮಸ್ಸದಿಂದ ನಾನು ಮಾಡಿದ ನಿಶ್ಚಯಕ್ಕೆ ಮಗ ಒಪ್ಪಿಯೇ ತೀರಬೇಕು ಎಂದು ಗೊತ್ತು ಮಾಡಿದ ಮದುವೆ ಇದು. ಆದರೆ ವಿಧಿ ಬರೆದ ಗೆರೆ ಬೇರೆಯೇ ಇತ್ತೆಂದು ಕಾಣುತ್ತೆ. ಈ ಮದುವೆಗೆ 3-4 ತಿಂಗಳಿಗಿಂತ ಮುಂಚೆ ಅವರ ಹಿರಿಯ ಮಗ ರಾಧಾಕೃಷ್ಣ ತಂದೆಯ ಆಸೆಯನ್ನು ಅಟ್ಟದಿಂದ ಅಂಗಳಕ್ಕೆ ಮೊದಲ ಬಾರಿಗೆ ಜಗ್ಗಿದ. ಅಲ್ಲಿಯ ತನಕ, ನೋಡಿ ಭಾವ, ನಮ್ಮ ರಾಧಾಕೃಷ್ಣ ನನ್ನ ಒಂದೇ ಒಂದು ಗೆರೆ ಮೀರುವವನಲ್ಲ, ಮೀರಿದವನೂ ಅಲ್ಲ. ಇಷ್ಟೊತ್ತಿಗೆ ಅವನ BA ಮುಗಿಯುತ್ತಿತ್ತು. ಇನ್ನು 2 ವರ್ಷಗಳಲ್ಲಿ BL ಮಾಡಿಬಿಟ್ಟು ಊರಲ್ಲಿ ವಕೀಲನಾಗಿ ಮೆರೆಯಬಹುದಿತ್ತು. ಅದರ ಬದಲು ಹೀಗೆ ತಲೆ ಕೆಡಿಸಿಕೊಂಡು ಶಾಲೆ ಬಿಡಬೇಕೇ? ಈ ಗಾಂಧಿ ಮಂದಿಯ ಪಿತೂರಿ ಕೇಳಿ ಬೆಪ್ಪಾಗಿ ಕಾಲೇಜು ಬಿಟ್ಟು ಸ್ವರಾಜ್ಯ ತರುತ್ತಾನಂತೆ ಇವೆಲ್ಲ ಸೇರಿಕೊಂಡು ಎಂದರು. ಆ ಕತೆ ಹೇಳಿ ಫಲವೇನು? ಮುಂದಿನ ವರ್ಷವಾದರೂ ಬಿಟ್ಟಲ್ಲಿಂದ ಅವನು ಮುಂದುವರಿಸುತ್ತಿದ್ದರೆ ಆಗುತ್ತಿತ್ತು ಎಂದರು ಭಾವ ನಾಗಪ್ಪಯ್ಯ. ಇವನ ತಲೆಯ ಮೇಲೆ ಹೇಗಾದರೂ ಮಾಡಿ ಜವಾಬ್ದಾರಿ ಹೊರಿಸಿದರೆ ತಲೆಗೆ ಹಿಡಿದ ಈ ಸ್ವರಾಜ್ಯದ ಪಿತ್ತ ಇಳಿದೀತು ಎಂದು ನಾನು ಸುಮ್ಮನಿದ್ದೆ. ನನ್ನ ವ್ಯಥೆ ಅವನ ಮುಂದೆ ತೋರಿಸಲಿಲ್ಲ. 4 ದಿವಸಗಳಲ್ಲಿ ತನ್ನಂತೆ ಬುದ್ಧಿ ಬರುತ್ತದೆ ಎಂದು ತಿಳಿದೆ. ಹಾಗಿರುವಾಗಲೇ ಒಂದು ದಿವಸ ನಮ್ಮನೆಗೆ ಹಾಲಾಡಿ ಸಂಕಪ್ಪಯ್ಯನವರು ಬಂದರು. ಲಗ್ನದ ಪ್ರಸ್ತಾಪ ಬಂತು. ಅವನು ಮನೆಯಲ್ಲಿಯೇ ಆ ದಿವಸ ಇದ್ದ. ಅವರಿಗೂ ಹುಡುಗನನ್ನು ನೋಡಿ ಕಾಯಿಸು ಆಯಿತು. ಅವರು ಊರಿಗೆ ಹೋದವರು, ನಿಮ್ಮ ಹುಡುಗ ಶಾಲೆ ಬಿಟ್ಟಿದ್ದಾನೆ, ಅವನು ಮುಂದೆ ವಿದ್ಯೆ ಮುಂದುವರಿಸುವುದಾದರೆ ಹೆಣ್ಣು ಕೊಟ್ಟದ್ದೊಂದು ಸಾರ್ಥಕ. ಬದಲು ಅವನು ಉಂಡಾಡಿಯಂತೆ ಗಾಂಧಿ ಲೆಕ್ಚರು ಕೊಟ್ಟು ಜೈಲಿಗೆ ಹೋಗುವ ಗತಿ ಬಂದರೆ ಎಂದು ತಿಳಿಸಿದರು. ನನಗೂ ಅದೇ ಹೆಚ್ಚಿನ ಭಯವಾಗಿತ್ತು. ಈವರೆಗೆ ನಮ್ಮ ಮನೆತನದಲ್ಲಿ ಜೈಲಿಗೆ ಹೋದವರಿಲ್ಲ. ಇವನೆಲ್ಲಿ ನಮ್ಮ ಕುಲಕ್ಕೆ ಕಳಂಕ ತರುತ್ತಾನೆಯೋ ಎಂದು ಯೋಚನೆಗೆ ಪ್ರಾರಂಭವಾಯಿತು. ನಿಮ್ಮ ತಂಗಿ ಅವನ ಮುಂದೆ ಕರೆದ ಕಣ್ಣೀರು ಹಾಡಗಟ್ಟಲೆ ಆದೀತು. ಯಾವುದಕ್ಕೂ ಇವನು ಬಗ್ಗಲಿಲ್ಲ. ಮನೆಗೆ ಬಂದರೆ ಅಲ್ವೇ ಮಾತು, ಯಾವಾಗ ನೋಡಿದರೂ ಸರ್ಕೀಟೆ. ಮನೆಯಲ್ಲಿ ತಿನ್ನಲಿಕ್ಕಿದ್ದ ಇನ್ನೂ ಒಬ್ಬಿಬ್ಬ ಮಕ್ಕಳನ್ನು ಕಟ್ಟಿಕೊಂಡು ಊರೂರು ತಿರುಗ್ತಾ ಇದ್ದಾನೆ. ಫಂಡು ಕೂಡಿಸುವುದಂತೆ, ನೂಲು ಮಾಡಲಿಕ್ಕೆ ಹೇಳುವುದಂತೆ, ಮೆಂಬರಿ ಮಾಡುವುದಂತೆ, ಆಗಿ ಹೋಗುವ ಪಂಚಾಯಿತಿ ಯಾವುದೂ ಅಲ್ಲ, ತಿರುಗುತ್ತಲೇ ಇದ್ದಾನೆ.
ನಾನೇನು ತಿಳಿದೆ? ನಮ್ಮ ಯಾಕೂ ಬೇಡದ ಕುಂದಾಪುರ ತಾಲೂಕನ್ನು ಸುತ್ತಿದರೆ ಬುದ್ಧಿ ಬರುತ್ತೆ. ಇಲ್ಲಿ ಕಾಸು ಅಂದರೆ ಪ್ರಾಣ ಬಿಡುವವರೇ ಎಲ್ಲ. ಗಾಂಧಿ ಬಂದು ಇವರಿಗೆ ಆಣೆ ರೂಪಾಯಿ ಕೊಟ್ಟರೆ ಕೈ ನೀಡುವ ಜನ. ತಮ್ಮ ಮುಷ್ಟಿ ಬಿಚ್ಚುವ ಮಕ್ಕಳಲ್ಲ. ತನ್ನಷ್ಟಕ್ಕೆ ಬುದ್ಧಿ ಬರುತ್ತದೆ. ಗುದ್ದಿ ಮಾಡಿದ ಹಣ್ಣು ತಿನ್ನಲಿಕ್ಕೆ ಬರಲಾರದು ಎಂದು ಸುಮ್ಮನಾದೆ. ಇತ್ತಲಾಗಿ ಸಂಕಪ್ಪಯ್ಯನವರು ಖಾಯಿಸು ಅನಂತರಾಮನ ಮೇಲೆ ಹರಿಯಿತು. ಅವರ ಮಗಳಿಗೆ ಪ್ರಾಯವಾಯಿತೆಂದು ಹೀರೆ ಹುಡುಗನನ್ನು ಬಿಟ್ಟು ಮದುವೆ ಆಗದು ಎಂದು ಪ್ರಸ್ತಾಪ ಬಿಟ್ಟು ಕುಳಿತೆ ನಾನು. ಆಮೇಲಿನ ಕತೆ ಗೊತ್ತಲ್ವೇ ನಿನಗೆ? ನಾನು ಲಗ್ನಕ್ಕೆ ನಿಶ್ಚಯ ಮಾಡಿದ್ದು, ಇವನು ಪರಭಾರೆಯಿಂದ ತಾನು ಲಗ್ನವಾಗುವುದಿಲ್ಲ ಎಂದು ಹೇಳಿ ಕಳುಹಿಸಿದ್ದು, ಕೊನೆಗೆ ಮರ್ಯಾದೆ ಉಳಿಸಿಕೊಳ್ಳಲಿಕ್ಕೆ ಅನಂತರಾಮನ ಮುಂದೆ ಕುಳಿತು ಕಣ್ಣೀರು ಕರೆದು, ನೀನಾದರೂ ಮರ್ಯಾದೆ ಉಳಿಸು, ಮಾತು ಕೊಟ್ಟಾಯಿತು ನಾನು ಅವರಿಗೆ, ದಿನ ನಿಶ್ಚಯವಾಯಿತು, ಅವರು ಚಿನ್ನ ಮಾಡಿಸಲಿಕ್ಕೆ ಹಾಕಿ ಆಯಿತು, ನಾನು ನೆಂಟರಿಷ್ಟರಿಗೆ ಹೇಳಿ ಆಯಿತು ಎಂದರು. ಕಣ್ಣೀರು ಬಂತು. ಸರಿ, ಅದೆಲ್ಲ ಕೇಳಿದ ಕಥೆಯಲ್ವೇ ನಾನು ಕೇಳಿದ್ದು. ಅವನು ಲಗ್ನವಾಗಲಿ ಬಿಡಲಿ, ಬೇಡ ಬೇಡವೆಂದು ನಾಯಿ ಬೇಡಿ ತಿಂದೀತು ಎಂಬ ಗಾದೆ ಇದೆ. ಆದರೆ ತಮ್ಮನ ಲಗ್ನಕ್ಕೆ ಬರಬಹುದಿತ್ತಲ್ಲ ಎಂದರು ನಾಗಪ್ಪಯ್ಯ. ಕಲಿಯುಗದ ಮಕ್ಕಳು ಯಾರು ನಮ್ಮನ್ನು ಕೇಳ್ತಾರೆ ಭಾವ? ನಾವೇನೋ ನಮ್ಮ ಕರುಳುಬಳ್ಳಿಯವು ಎಂದು ಮರುಗಬೇಕೇ ಹೊರತು ಅವಕ್ಕೆ ಮೀಸೆ ಬರುವಾಗ ದೇಶ ಕಾಣುತ್ತದೆಯೇ? ಲಗ್ನ ನಿಶ್ಚಯವಾದ ದಿವಸದಿಂದ ಅವನ ಮುಖ ನಾನು ನೋಡಲಿಲ್ಲ. ಒಂದೆರಡು ಬಾರಿ ಮನೆಗೆ ಬಂದು ಅಬ್ಬೆಯ ಹತ್ರ ರಾಗ ಮಾಡಿ ನಾಲ್ಕೆಂಟು ರೂಪಾಯಿ ಎಬ್ಬಿಸಿಕೊಂಡು ಹೋದನಂತೆ. ಮದುವೆಗೆ ಬಾ ಎಂದು ತಿಳಿಸುವುದಕ್ಕೂ ಅವನು ಎಲ್ಲಿದ್ದಾನೆಂದು ತಿಳಿಯಬೇಡವೇ? ನೀನು ನೋಡು ಭಾವ, ಅವನ ಖರ್ಚಿಗೆ ಪಾವಾಣೆ ಸಿಗದ ಹಾಗೆ ಮಾಡಿದರೆ ತನ್ನಂತೆಯೇ ಬಂದು ಬೀಳ್ತಾನೆ. ಅವನು ಗಾಂಧಿ ಕೆಲಸ ಮಾಡುವುದಾದರೆ ಅದೇ ಗಾಂಧಿ ಅವನಿಗೆ ಸಂಬಳ ಕೊಡಲಿ. ಹಾಂ, ಗಾಂಧಿ ಸಂಬಳ ಕೊಡೋವನೇ. ಇವರಿಂದಲೇ ಫಂಡು ಕೂಡಿಸಿ ಅವನು ತರಿಸಿಕೊಳ್ಳುವಾಗ ನನಗೆ ಯಾವುದೂ ತಿಳಿಯುವುದಿಲ್ಲ. ಇವರ ಸ್ವರಾಜ್ಯವೂ ಆಯಿತು, ಇವನೂ ಆಯಿತು. ನಮ್ಮ ಕಾಲ ಹೀಗೆ ಹೋದರೆ ಸಾಕು. ಆ ಸ್ವರಾಜ್ಯವೊಂದು ಇಲ್ಲದೆ ನಮಗೇನೂ ಕಡಿಮೆಯಾಗಿದೆಯೆಂದು ಬೇಡವೇ? ಇಷ್ಟೆಲ್ಲ ಸರ್ಕಾರದ ಬಿಗು ಇರುವಾಗಲೇ ಒಬ್ಬರಿಗೆ ಇನ್ನೊಬ್ಬರನ್ನು ನೋಡಿದರೆ ಆಗೋದಿಲ್ಲ. ಇನ್ನು ಸ್ವರಾಜ್ಯ ಬಂದರೆ ಒಬ್ಬರು ಇನ್ನೊಬ್ಬರನ್ನು ಹಿಡಿದು ನುಂಗಿಯೇ ಬಿಡ್ತಾರೆ.
ಈ ಅಣ್ಣಪ್ಪ ಕಮ್ತಿಯವರು, ಅನಂತರಾಯರು, ನಾರಾಯಣಯ್ಯ ಇವರೆಲ್ಲ ಈ ಮಕ್ಕಳಿಗೆ ಗಾಳಿ ಹಾಕಿ ತಿಲಕ ಫಂಡು, ತಿಲಕ ಸ್ವರಾಜ್ಯ ನಿಧಿ ಕೂಡಿಸುತ್ತಿದ್ದಾರಲ್ಲ, ಈ ಹಣ ಆ ತಿಲಕನವರಿಗೆ ಮುಟ್ಟುವುದುಂಟೇ? ಹೆಬ್ಬಾವಿನ ಜಾತಿಯವು ಇವು ಎಂದು ಇನ್ನೂ ಮುಂದುವರಿಯಬಹುದಾಗಿದ್ದ ಅಂತರಾತ್ಮನ ವಿಲಾಪಗಳನ್ನು ಗಾಡಿಗಳ ದರ್ಶನದಿಂದ ನಿಲ್ಲಿಸಿದರು.